ಆ, ಎಲ್ರಿಗೂ ನಮಸ್ಕಾರ. ಸೊ ಹೀಗೆ ನಾವು ಚಾಮರಾಜನಗರಕ್ಕೆ ಆಗಮಿಸಿದ್ವಿ. ಸೊ ಅದರ ನಿಮಿತ್ತ ಸೊ ಇದೇ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಆ, ನೋಡಿ ಈ ತರಹದ ಒಂದು ಹಣ್ಣನ್ನ ನೋಡ್ತೀವಿ. ಸೊ ಇದಕ್ಕೆ ಪನ್ನೆ nungu ಅಂತ ಕರಿತೀವಿ. ಆ, ಇದನ್ನ ಯಾವ ರೀತಿ ಅದು ಏನೋ ಅದನ್ನ ಕಟ್ ಮಾಡಿ ಯಾವ ರೀತಿ ಕೊಡ್ತಾರೆ, ಸೊ ಇದ್ರ ಸಂಬಂಧಿತ ಒಂದು ಮಾಹಿತಿ ನೀಡ್ತೀನಿ. ಸೊ ಇದರ ಪ್ರಯೋಜನ ಯಾವ ರೀತಿ ಇದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡ್ತೀನಿ. ದಯವಿಟ್ಟು ವಿಡಿಯೋ ವೀಕ್ಷಣೆ ಮಾಡಿ.
ಫೋನ್ ಪೇನಾ?
ಇದಕ್ಕೇನಂತಾರೆ ಕನ್ನಡದಲ್ಲಿ? ಏಯ್ ಕೇಳ, ಅವ್ರನ್ನ ಕೇಳ, ಹೇಳ್ತಾರೆ. ಓ ಅಣ್ಣ, ಇದೇನಂತಾರೆ ಇದು?
ಇದು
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 ಪೇರ್ ಪೇರೇನದೇ?
ಪದಿನೀರು.
ಪದಿನೀರು. ಅಯ್ಯಯ್ಯೋ, ಪದಿನೀರು.
ಆಯ್ತು.
ಆ ನೋಡಿ ಈ ರೀತಿ ಆ, ಏನೋ ಅದನ್ನ ಕಟ್ ಮಾಡಿ ಸೊ ಅದ್ರಲ್ಲಿ ಇರ್ತಕ್ಕಂಥ ಏನು ಪನೆ nungu ಏನಿದೆ ಅದನ್ನ ಇದಕ್ಕೆ ಹಾಕ್ತಾರೆ ಲೋಟಕ್ಕೆ. ಸೊ ಒಂದಕ್ಕೆ ಐವತ್ತು ರೂಪಾಯಿ ಹಣವನ್ನ ಕೊಡ್ಬೇಕಾಗತ್ತೆ. ಸೊ ಇದರ ಪ್ರಯೋಜನ ಯಾವ ತರ ಇದೆ ಅಂದ್ರೆ, ದೇಹ ಹೀಟ್ ಆಗಿದ್ರೆ ಕೂಲ್ ಆಗುತ್ತೆ, ಹಾಗೆ ಸಾಕಷ್ಟು ಆರೋಗ್ಯದ ಬೆನಿಫಿಟ್ಗಳಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಒಳಗಡೆ ನೋಡಿ, ಆ, ಅದೊಂದು ಒಳ್ಳೆ ಎಂಡ ಇದ್ದಂಗದೆ. ಸೊ ಅದನ್ನು ಸಹ ಯಾಕಪ್ಪ ನಗಾಡ್ತದೆ, ಎಂಡಕಲ್ಲ ಕುಡಿಲ, ಎಂಜಾಯ್. ನೋಡಿ ನಮ್ಮ ಹುಡುಗರು ನಗ್ತಾ ಇದಾರೆ. ಹಾ, ಒಳ್ಳೆ ಎಂಡ ಇದ್ದಂಗದೆ. ಸೊ ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನಾವು ಏನೋ ಚಾಮರಾಜನಗರ ಆ ಜಿಲ್ಲಾ ಕಚೇರಿಗೆ ಭೇಟಿ ನೀಡಿ ತದನಂತರ ನಾವು ನಮ್ಮ ಊರುಗಳಿಗೆ ಹೋಗ್ಬೇಕಾದ್ರೆ ಸೊ ಈ ಒಂದು ಆ, ಪನ್ನೆ nungu ಅಂತ ಕರಿತೀವಿ. ಸೊ ಇದು ಹೆಲ್ತ್ಗೆ ತುಂಬಾ ತುಂಬಾನೇ ಉಪಯುಕ್ತತೆ ಇದೆ. ಸೊ ಇದರ ಪ್ರಯೋಜನವನ್ನ ನೀವೆಲ್ಲಾದ್ರೂ ನೋಡಿದ್ರೆ ಪಡೆಯಿರಿ. ಯಾಕೆಂದ್ರೆ ಇದು ನಾವು ಏನೇನೋ ಕುಡಿದು ಹಾಳಾಗೋದ್ಕಿಂತ ಸೊ ಈ ಏನು ಈ ಒಂದು ಪನೆ nungu ಏನಿದೆ, ಸೊ ಇದರ ಒಂದು ನೋಡಿ ತಾವು ವೀಕ್ಷಣೆ ಮಾಡಿ, ಎಳನೀರನ್ನ ಕುಡಿದು ಆರೋಗ್ಯವನ್ನ ವೃದ್ಧಿಸಿಕೊಳ್ಳಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಸೊ ನಮ್ಮ ಹುಡುಗ ಪಾಸ್ ತಗೋತಾ ಇದ್ದಾನೆ. ಸೊ ಚಾಮರಾಜನಗರ ಬರ್ತಕ್ಕಂಥವ್ರು ಸೊ ಈ ಒಂದು ಪನೆ nungu ಮತ್ತು ಏನು ಈ ಒಂದು ಎಳನೀರು ಏನಿದೆ, ಸೊ ಇದನ್ನ ಕುಡೀರಿ, ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಅಂತಲ್ಲ, ನೀವು ಎಲ್ಲೇ ಹೋದ್ರು ಆ ಏನು ಈ ತರ ಏನೋ ಪನೆ nungu ಏನಿದೆ ಇದನ್ನ ಕಂಡು ಬಂದಲ್ಲಿ ತಾವು ಒಂದ್ಸಲ ಕುಡೀರಿ, ಹೆಲ್ತ್ ಏನೋ ಆರೋಗ್ಯವನ್ನ ವೃದ್ಧಿಸಿಕೊಳ್ಳಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಎಂತದ ಎಂತದ ಏನ್ ಏನೋ ಕೆಮಿಕಲ್ ಏನಿಲ್ಲ ಅಂತನಾ?
ಏನು ಕೆಮಿಕಲ್ ಏನಿಲ್ವಲ್ಲ, ನ್ಯಾಚುರಲ್ ಬರೆಯೋದು.
ಹಾ, ನ್ಯಾಚುರಲ್ ಹಣ್ಣು. ಹ್ಮ್ ನೋಡಿ, ಇದಕ್ಕೆ ಯಾವುದೇ ತರಹದ ಕೆಮಿಕಲ್ಸ್ ಇಲ್ಲ. ಹ್ಮ್ ಈಗ ನಾವು ಇದು ಮರದಲ್ಲಿ ಬೆಳೀತಕ್ಕಂಥ ಒಂದು ಹಣ್ಣು, ಪನೆ nungu ಅಂತ ಕರಿತೀವಿ ಇದಕ್ಕೆ. ಸೊ ಇದು ಎಲ್ಲ ತರಹದಲ್ಲೂ ಹೆಲ್ತ್ಗೆ ತುಂಬ ತುಂಬಾನೇ ಉಪಯುಕ್ತತೆ ಇದೆ ಅಂತ ನಮ್ಮ ಹುಡುಗ ಹೇಳ್ತಾ ಇದ್ದಾನೆ. ಅಣ್ಣವರು ಏನು ಇದನ್ನ ಓಪನ್ ಮಾಡಿಕೊಟ್ಟಿದ್ದಾರೆ. ಸೊ ನಮಗೋಸ್ಕರ ಫ್ರೀಯಾಗಿ ಕೊಟ್ಟಿದ್ದಾರೆ.